ನಮಸ್ಕಾರ, ವಿ ನ್ಯೂಸ್ಗೆ ಸ್ವಾಗತ. ಮಾವು ಮತ್ತು ಟೊಮೆಟೊ ಹಣ್ಣು ಬೆಲೆ ಇಳಿಕೆ ಕಂಡಿರುವ ಕಾರಣ ಸರ್ಕಾರ ರೈತರ ನೆರವಿಗೆ ಬಂದು ಬೆಂಬಲ ಬೆಲೆ ಘೋಷಿಸಬೇಕು ಎಂದು ಶ್ರೀನಿವಾಸಪುರ ಜೆಡಿಎಸ್ ಶಾಸಕರಾದ ಜಿಕೆ ವೆಂಕಟಶಿವಾರೆಡ್ಡಿ ಮತ್ತು ಮುಳಬಾಗಿಲು ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರು ರೈತರ ಪರವಾಗಿ ಬೆಂಬಲ ಬೆಲೆಗೆ ಆಗ್ರಹಿಸಿ ವಿಧಾನಸೌಧ ಮುಂಭಾಗ ಪ್ರತಿಭಟನೆ ಮಾಡಿದರು. ಬನ್ನಿ, ಶಾಸಕರ ಮಾತು ಆಲಿಸೋಣ.
ಇವತ್ತು ಇಲ್ಲಿ ನಾವು ನಾನು ಮತ್ತು ನಮ್ಮ ಮುಳಬಾಗಿಲು ಶಾಸಕರಾದ ಸಮೃದ್ಧಿ ಮಂಜು ಅವರು ಪ್ರೊಟೆ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ.
ಏನ್ ಸರ್ ನಿಮ್ಮ ಒತ್ತಾಯ ಏನು?
ಮತ್ತು ರೈತರಿಗೆ ಅನುಕೂಲ ಆಗಬೇಕು ಅಂತ ಇಲ್ದಿದ್ರೆ ರೈತರು ನೂರಾರು ಜನ ರೈತರು ಇವತ್ತು ಸಂಕಷ್ಟದಲ್ಲಿದ್ದಾರೆ. ಮಾವಿನಕಾಯಿ ಬೆಳೆದವರೆಲ್ಲ ಕೂಡ ಹಾಳಾಗ್ತಾ ಹೋಗ್ತಾ ಇದ್ದಾರೆ. ಮೂರು ರೂಪಾಯಿ ನಾಲ್ಕು ರೂಪಾಯಿ ಕೆ ಜಿಗೆ ಪಕ್ಕದ ರಾಜ್ಯದಲ್ಲಿ ಈಗಾಗಲೇ ಬೆಂಬಲ ಬೆಲೆ ಘೋಷಣೆ ಮಾಡಿದ್ದಾರೆ. ಅವರೇನಾದರೂ ಇವತ್ತು ಇವತ್ತು ನಾಳೆ ಮಾಡದಿದ್ರೆ ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಅವು ಇವು ಇವರೇ ಅದಕ್ಕೆಲ್ಲ ಕೂಡ ಕಾಮ ಹೊಣೆ ಹೊಣೆಗಾರರಾಗ್ತಾರೆ ಸರ್ಕಾರ. ಹಾಂ, ಕೂಡಲೇ ಘೋಷಣೆ ಮಾಡಬೇಕು ಅಂತ ನಾವು ಈ ನಿಮ್ಮ ಮುಖೇನ ಅವ್ರನ್ನ ಒತ್ತಾಯ ಮಾಡ್ತೇವೆ.
ಒಂದ್ ವೇಳೆ ಮಾಡದೇ ಇದ್ರೆ
ಅದು ಮುಂದಿನ ಕ್ರಮ ನಾವು ಘೋಷಣೆ ಮಾಡ್ತೇವೆ. ಎರಡು ಜಿಲ್ಲೆಗಳು ಬಂದ್ ಮಾಡಿ ಮತ್ತೆ ಏನು ಕಾಯಿ ಉದುರ್ತಾ ಇದೆ, ಇವತ್ತು ಮಳೆ ಬಂದ್ಬಿಟ್ರೆ ಟೋಟಲ್ ಆಗಿ ಉದುರುತ್ತೆ. ಅದೆಲ್ಲ ಕೂಡ ತಂದು ಇಲ್ಲಿ ವಿಧಾನಸೌಧ ಮುಂದೆ ಹಾಕ್ತೇವೆ. ಲಾರಿಗಳು ಲಾರಿಗಳು ತಂದು
ಸರ್ಕಾರ ಯಾವಾಗ್ಲೂ ಹೇಳ್ತಾ ಇರುತ್ತೆ, ಸಿ ಎಂ ಹೇಳ್ತಾರೆ ನಾವು ರೈತರ ಪರ.
ಯಾರ ಪರ ಇದ್ದಾರೆ ದೇವರೇ ಕಾಪಾಡಬೇಕು ಅವರು. ದೇವರೇ, ಮಹಾತ್ಮ ಗಾಂಧಿಯವರೇ ಹೇಳಬೇಕು.
ಅಲ್ಲ, ಭೇಟಿ ಮಾಡಿದಾಗ ಏನ್ ಹೇಳಿದ್ರು ಸರ್?
ಕೂಡ ಹೋಗಿ ನಾನು ಅವರಿಗೆ ವಿವರಿಸಿದ್ದೇನೆ.
ಅಂದ್ರೆ
ಆದರೂ ಕೂಡ ಒಂದು ತಿಂಗಳಾದರೂ ಕೂಡ ಅವರು ಅದರ ಸ್ಪಂದಿಸ್ತಾ ಇಲ್ಲ. ಟೋಟಲ್ ಆಗಿ ಅವರು ಏನು ಕೋಲಾರ ಜಿಲ್ಲೆಗಳು ಚಿಕ್ಕಬಳ್ಳಾಪುರ ಅಂದರೆ ನೆಗ್ಲೆಕ್ಟ್ ಆಗೋಗ್ಬಿಟ್ಟು
ಅಂದ್ರೆ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ರೈತರು ನಿರ್ಲ ನಿರ್ಲಕ್ಷ್ಯ ಮಾಡ್ತಿದಾರೆ ಹಂಗೆ ಸರ್ಕಾರ ಅಂತೀರಾ?
ಅಲ್ಲ ಇಡೀ ಅಲ್ಲ ಮಾವು ಬೆ ಮಾವು ಬೆಳೆಗಾರರು ಮತ್ತೆ ಟೊಮ್ಯಾಟೊ ಬೆಳೆಗಾರರು ಅಂದರೆ ನೆಗ್ಲೆಕ್ಟ್ ಆಗುವ ಅವ್ರಿಗೆ ಉದಾಸೀನ ಆಗೋಗ್ಬಿಟ್ಟು.
ಅಂದ್ರೆ ನಿಮ್ಮ ಈಗ ಹೋರಾಟ ಆ, ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗ್ತೀರಾ? ಏನ್ ಕೊಡ್ತೀರಾ ಸರ್ಕಾರಕ್ಕೆ ಎಚ್ಚರಿಕೆ ಏನ್ ಕೊಡ್ತೀರಾ?
ಅಲ್ಲ, ಇವಾಗ ನಾಳೆ ಒಂದು ಕ್ಯಾಬಿನೆಟ್ ಮೀಟಿಂಗನ್ನು ನಂದಿ ಹಿಲ್ಸಲ್ಲಿ ಇಟ್ಕೊಂಡಿದ್ದಾರೆ. ಅದರಲ್ಲಿ ಘೋಷಣೆ ಮಾಡದಿದ್ದರೆ ಅಥವಾ ಇವತ್ತು ಘೋಷಣೆ ಮಾಡದಿದ್ದರೆ ನಾವು ಎರಡು ಜಿಲ್ಲೆಗಳನ್ನು ಕೂಡ ಒಂದು ಮುಂದಿನ ಉಗ್ರ ಹೋರಾಟ ಮಾಡ್ತೇವೆ, ಬಂದ್ ಮಾಡ್ತೇವೆ. ಮುಂದಿನ ರೈತರಿಗಾಗುವ ಅನ್ಯಾಯಗಳು ಸಂಕಷ್ಟಗಳಲ್ಲಿ ಅವರೇ ಜವಾಬ್ದಾರರಾಗ್ತಾರೆ. ಅವರು ಏನಾದರೂ ಅವರು ಇವನ್ ಸಾಯುವುದಕ್ಕೂ ರೆಡಿ ಇದ್ದಾರೆ, ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೂ ರೆಡಿ ಇದ್ದಾರೆ.
ಆ, ಇದು
ಅಂತ ಒಂದು ಸಂಕಷ್ಟ ಇವತ್ತು ರೈತರಲ್ಲಿ ನಾವು ಕಾಣ್ತಾ ಇದ್ದೇವೆ.
ಆ, ಇದಿಷ್ಟು ಶಾಸಕರಂತ ವೆಂಕಟ ಶಿವಾರೆಡ್ಡಿ ಅವರೊಬ್ರು ರೆಡ್ಡಿ ಅವರ ಮತ್ತಿನ್ನೊಬ್ಬರು ಶಾಸಕರಂತ ಮುಳಬಾಗಿಲು ಶಾಸಕರ ಸಮೃದ್ಧಿ ಮಂಜೂರು ಅವರು ಮಾತಾಡ್ತಾ ಹೋಗ್ತೀನಿ. ಸರ್, ಇವತ್ತು ಪ್ರತಿಭಟನೆಗೆ ಬಂದಿದ್ರಿ, ಬೆಂಬಲ ಬೆಲೆ ಬೇಕು ಅಂತೇಳಿ. ಇನ್ನೊಂದ್ ಕಡೆ ಆ, ಕ- ಚಿಕ್ಕಬಳ್ಳಾಪುರಕ್ಕೆ ಕೋಲಾರ ಭಾಗದ ಹಣ್ಣ ಮಾ- ಮಾವಿನ ಹಣ್ಣನ್ನ ಬ್ಯಾನ್ ಕೂಡ ಮಾಡಲಾಗಿದೆ ಆಂಧ್ರದಲ್ಲಿ.
ಇದು ಸರ್ಕಾರ ಮನ್ಸು ಮಾಡಿದ್ರೆ ಪಕ್ಕ ಸರ್ಕಾರಕ್ಕೆ ಮಾತಾಡ್ಲಿಕ್ಕೆ ಒಂದು ತಾಸು ಹಾಕಿತ್ತು. ಸರ್ಕಾರ ಇದು ಮಲ್ತಾಯಿ ಧೋರಣೆ ಮಾಡ್ತಾ ಇದೆ. ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆ ರೈತರು ಏನಾದರೂ ಹಾಳಾಗೋಗ್ ಸಾಯ ನಮಗೇನೋ ಒಂದು ಮಟ್ಟಕ್ಕೆ ಇವ್ರು ಥಿಂಕ್ ಮಾಡ್ಬೇಕಾದ್ರೆ ಬಹುಶಃ ಎಲ್ಲಾ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಎಲ್ಲಾ ಸಚಿವರನ್ನ ಮೀಟ್ ಮಾಡಿ ಒಂದು ತಿಂಗಳಿಂದ ಮೀಟ್ ಮಾಡಿ ಹಿಂದಿನ ತನಕ ಕಿಂಚಿತ್ತು ಕೂಡ ಮನ್ಸು ಮಾಡ್ತಕ್ಕಂಥ ಸರ್ಕಾರಕ್ಕೆ ಧಿಕ್ಕಾರ ಹಾಕ್ಬೇಕಾ, ಇಲ್ಲ ರೈತರ ಪರ ರೈತ ಪರ ಇರ್ತಕ್ಕಂಥ ಸರ್ಕಾರವನ್ನ ಕೂಗ್ಬೇಕಾ ಅಂತ ಇದು ಸಂಶಯ ಆಗ್ತಾ ಇದೆ. ದಯವಿಟ್ಟು ನಾಳೆ ನಡೀತಕ್ಕಂಥ ಕ್ಯಾಬಿನೆಟ್ ಮೀಟಿಂಗ್ ಏನು ನಡೀತಾ ಇದೆ, ಮೀಟಿಂಗ್ ನಡೀತಾ ಆ ಮೀಟಿಂಗ್ ಅಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ತಾವೇನು ಬರ್ತಾ ಇದ್ದೀರಿ, ಇದಕ್ಕೆ ದಯವಿಟ್ಟು ಇದಕ್ಕೆ ನ್ಯಾಯ ಕೊಡ್ತೀರಿ ಅನ್ನೋ ಕಾರಣಕ್ಕೋಸ್ಕರವಾಗಿ ಇವತ್ತು ಏಕಾಏಕಿ ಇಬ್ಬರು ಶಾಸಕರು ಬಂದು ಇಲ್ಲಿ ಕೂತ್ಕೊಂಡು ನ್ಯಾಯ ಕೇಳ್ತಾ ಇದೀವಿ. ಆದಷ್ಟು ಬೇಗ ನಾನು ನ್ಯಾಯ ಕೊಡ್ತಾ ನಂಬಿಕೆ ನಮಗಿದೆ ಅಂತ ಮಾಡ್ಕೊತೀವಿ.
ಸರ್, ಈಗ ಪ್ರಭಾವಿ ಸಚಿವರು ಕೂಡ ಇದ್ದಾರೆ, ಅವ್ರ ಬೆಂಬಲ ಏನಾರು ಇದೆಯಾ ಹೋರಾಟಕ್ಕೆ? ಯಾಕೆ ನೀವಿಬ್ಬರೇ ಬಂದು ಹೋರಾಟಕ್ಕೂ ಇಳಿದಿದ್ದೀರಿ, ಬೇರೆ ಶಾಸಕರು ಕೂಡ ಇದ್ದಾರೆ ಜಿಲ್ಲೆಯಲ್ಲಿ.
ಯಾವುದೇ ಕಾರಣಕ್ಕೂ ಸಚಿವರು ಮತ್ತು ಶಾಸಕರ ಬೆಂಬಲ ಇಲ್ಲ. ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಇರ್ತಕ್ಕಂಥ ಶಾಸಕರಿಗೆ ಸ್ಥಳೀಯ ಚುನಾವಣೆಯಲ್ಲಿ ಗೆಲ್ಲಬೇಕು ಅಂತ ಹಂಬಲದಿಂದ ಹೊರಟಿದ್ದಾರೆ. ಅದ್ರಲ್ಲಿ ಬ್ಯುಸಿ ಆಗೋರು ಅವರೆಲ್ಲ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಾಸಕರು ಮತ್ತು ಕೋಲಾರ ಜಿಲ್ಲೆ ಎಲ್ಲಾ ಶಾಸಕರು ಕೂಡ ಅಧಿಕಾರವನ್ನು ಹಿಡಿಬೇಕಂತ ಹೊರಟಿದ್ದಾರೆ. ಅವರಿಗೆ ರೈತರ ಬಗ್ಗೆ ಗಮನ ಇಲ್ಲ, ಕಿಂಚಿತ್ತು ಕೂಡ ಅವ್ರಿಗಿಲ್ಲ. ಆದ್ರೆ ನಮ್ಮ ಪ್ರಜಾಪ್ರಭುತ್ವ ಗೆದ್ದಿರ್ತಕ್ಕಂಥ ಇಬ್ಬರು ಶಾಸಕರು ಕೂಡ ರೈತರ ಪರ ನಾವು ಇರ್ತಕ್ಕಂಥ ರೈತರಿಗೆ ನ್ಯಾಯ ಕೊಡ್ಬೇಕಂತ ಬಂದು ಇಬ್ಬರು ನಾವು ಕೂತಿದ್ದೀವಿ. ಖಂಡಿತವಾಗ್ಲಿ ನಮ್ಮ ಹಕ್ಕನ್ನ ನಾಳೆ ನಾವು ಚಲಾಯಿಸ್ತೀವಿ. ನಾಳೆ ನಮಗೆ ಬೆಂಬಲ ಸಿಗುತ್ತೆ ಅನ್ನೋ ನಂಬಿಕೆ ನಮಗಿದೆ. ಬಹುಶಃ ನಂಬಿಕೆ ಇನ್ನು ಏನಾದರೂ ಹುಸಿ ಆದ್ರೆ ನಾಳಿದ್ದ ಏನು ಬರ್ತಕ್ಕಂಥ ಮುಂದಿನ ದಿವಸಗಳಲ್ಲಿ ಸರ್ಕಾರ ಯಾವ ರೀತಿ ಇದನ್ನ ಫೇಸ್ ಮಾಡುತ್ತೆ ಅನ್ನೋದು ನಾವು ನೋಡ್ತೀವಿ.
ಸರ್, ಈಗ ಆಂಧ್ರಕ್ಕೆ ಮೊನ್ನೆ ಮೊನ್ನೆ ಅಷ್ಟೇ ಆನೆಗಳನ್ನ ಕೂಡ ಕೊಡ್ಲಾಯ್ತು. ಆದ್ರೆ ಇನ್ನೊಂದ್ ಕಡೆ ಅದೆಲ್ಲ ಅಷ್ಟು ಸಂಬಂಧ ಚೆನ್ನಾಗಿದ್ರು ಕೂಡ ಮಾವಿನ ಕರ್ನಾಟಕದ ಮಾವಿನ ಹಣ್ಣು ಬರಬಾರ್ದು ಅಂತ ನಿಷೇಧ ಹೇಳಿರೋದು ಇದಕ್ಕೆ.
ಅಲ್ಲ, ಒಂದು ಒಂದು ಕ್ಲಾರಿಫಿಕೇಶನ್. ಇವತ್ತು ಅವರು ಬೆಂಬಲ ಬೆಲೆ ಘೋಷಣೆ ಮಾಡಿದ್ದಾರೆ ಆಂಧ್ರದಲ್ಲಿ, ಮತ್ತೆ ನಮ್ಮ ಕಾಯಿ ಆ ಕಡೆ ಹೋದ್ರೆ ನಮ್ಮ ದುಡ್ಡು ಬರುತ್ತೆ ಅಂತ ಒಂದು ಉದ್ದೇಶ ಅವ್ರಿಗೆ. ಸೊ ಆದ್ದರಿಂದ ಬಹುಶಃ ಅವರು ಬ್ಯಾನ್ ಮಾಡಿರ್ಬೋದು.
ಸರ್, ಈಗ ಈ ಈ ಪ್ರಶ್ನೆಗೆ ಏನ್ ಹೇಳ್ತೀರಿ? ಅಲ್ಲ, ಈಗ ಒಂದ್ ಕಡೆ ಆಂಧ್ರ ಮತ್ತೆ ನಮ್ಮ ನಡುವಿನ ಸಂಬಂಧಕ್ಕೋಸ್ಕರ ಮೊನ್ನೆ ಒಂದಷ್ಟು ಆನೆಗಳನ್ನ ಕೂಡ ಕೊಡ್ಲಾಯ್ತು. ಇನ್ನೊಂದ್ ಕಡೆ ನೋಡಿದ್ರೆ ಈಗ ಮಾವಿನ ಹಣ್ಣ ಬ್ಯಾನ್ ಮಾಡ್ತಾರೆ, ಮುಖ್ಯಮಂತ್ರಿಗಳು ಪತ್ರ ಬರೆದ್ರು ಕೂಡ ಯಾವುದೇ ರೀತಿ ಸ್ಪಂದನೆ ಸಿಗ್ತಾ ಇಲ್ಲ.
ಅವ್ರ ಕೆಲಸ ಅವ್ರು ಮುಗಿಸ್ಕೊಂಡ್ರಲ್ವಾ, ಸೊ ಅದಕ್ಕೋಸ್ಕರ ಬಹುಶಃ ಈ ಸರ್ಕಾರಕ್ಕೆ ಇದಕ್ಕಿರ್ಬೇಕು. ಈ ಒಂದು ಈ ಒಂದು ಇಬ್ಬರ ಜೊತೆ ಸಂಬಂಧ ಚೆನ್ನಾಗಿರ್ಬೇಕಂತ ಕೂಡ ನಾನು ಕೂಡ ಬಯಸ್ತೇನೆ. ಯಾಕಂದ್ರೆ ಸಾಮರಸ್ಯ ಇರ್ಬೇಕಂತ ಬಯಸ್ತೀನಿ. ಆದ್ರೆ ಒಂದು ಸಂಕಷ್ಟಕ್ಕೆ ಬಂದಾಗ ಪಕ್ಕದ ಮನೆ ಪಕ್ಕದ ಮನೆ ಆಗದೆ ಇದ್ದಾಗ ಇದು ಯಾವ ಪಕ್ಕದ ಮನೆ ಸಂಬಂಧ ಅಂತ ನಾನು ಪ್ರಶ್ನೆ ಕೇಳ್ತೀನಿ. ಇವತ್ತು ಪವನ್ ಕಲ್ಯಾಣ್ ಬಂದ್ರು, ನಿಮ್ಗೆ ಮನವಿ ಕೊಟ್ರು, ಆನೆ ಕೊಟ್ಟು ಕಳಿಸ್ಕೊಟ್ರಿ. ಪಕ್ಕದಲ್ಲಿರ್ತಕ್ಕಂಥ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆ ನಾವು ರೈತರು ಕೂಡ ನಾವು ನಿಮಗೆ ಸ್ಪಂದಿಸಿದೀವಿ, ನಿಮಗೆ ಪಕ್ಕದಲ್ಲಿದ್ದೀವಿ. ನಮ್ಮ ಕಷ್ಟಕ್ಕೆ ನೀವು ಸ್ಪಂದಿಸ್ತಾ ಇದ್ರೆ ಪಕ್ಕದ ಮನೆ ಪಕ್ಕದ ಮನೆ ಸಾವಾದ್ರೆ ನಾವು ಕೋಳಿ ಕೋಳಿ ನಿಂತಿನ ಮಟ್ಟಕ್ಕೆ ಈ ಸರ್ಕಾರ, ಆಂಧ್ರ ಸರ್ಕಾರ ಆಡ್ತಾ ಇದೆ. ಯಾವತ್ತಾದ್ರೂ ನಮ್ಮ ಸಂಪ್ರದಾಯದಲ್ಲಿ ನಮ್ಮ ಸಂಪ್ರದಾಯ ಪಕ್ಕದ ಮನೆ ಸಾವಾದ್ರೆ ನಮಗೂ ಸಾವು ಅಂತ ನಾವು ಬಯಸ್ತೀವಿ, ಆಯ್ತಲ್ವಾ? ಇವತ್ತು ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆ ರೈತರು ಸಾವು ಕೀಡಾಗ್ತಿದೀವಿ, ನಿಮ್ಗೆ ಆ ಕಿಂಚಿತ್ತಿಲ್ಲ ಅಂದ್ರೆ ಈ ಸಂಬಂಧ ನಮ್ಗೆ ಏನ್ ಬೇಕು ಅಂತ ಕೇಳ್ತೀವಿ.
ಈಗ ಬೆಂಬಲ ಬೆಲೆ ಘೋಷಣೆ ಆಗ್ಲಿಲ್ಲ ಅಂದ್ರೆ ನಾಳೆ ನಿಮ್ಮ ಹೋರಾಟದ ರೂಪ ಹೇಗಿರುತ್ತೆ?
ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆಯ ಜನ ತುಂಬಾ ಒಂದು ಸ್ಮೃತಿ ಜಮ ಜನ, ಬಟ್ ಕೆಟ್ಟ ತಲೆ ಕೆಟ್ಟ ಏನಾಗುತ್ತೆ ಅನ್ನೋದನ್ನ ನಾಳೆ ಮುಖ್ಯಮಂತ್ರಿ ಮನೆಗೆ ಮತ್ತು ವಿಧಾನಸೌಧಕ್ಕೆ ಇಡೀ ಬೆಂಗಳೂರು ಜನಕ್ಕೆ ಎಲ್ಲೂ ಮ್ಯಾಂಗೋ ತಗೊಳಕ್ ಹೋಗ್ಬೇಡಿ, ಹತ್ತು ದಿವಸದಲ್ಲಿ ಫ್ರೀ ಸಿಗುತ್ತೆ. ಯಾಕೆ ಹೇಳಿ ನಾವು ತಂದು ನಿಮ್ಗೆ ಕೊಡ್ತೀವಿ.
ಅಂದ್ರೆ ಸರ್ಕಾರ ಕೊಡ್ತಾ ಇರುವಂತ ಎಚ್ಚರಿಕೆನೇ ಇದು?
ಅಲ್ಲ
ಹೌದು, ಎಚ್ಚರಿಕೆ ಮತ್ತು ಮನವಿ ಎರಡೂ ಕೂಡ ಇದೆ.
ಅಲ್ಲ, ತಂದು ಕೊಡುವುದೇ ಅಲ್ಲ, ವಿಧಾನಸೌಧದ ಮುಂದೆ ಲಾರಿಗಳು ಲಾರಿಗಳು ಕಾಯಿ ಬಂದು ಬೀಳುತ್ತೆ. ಯಾಕಂದ್ರೆ ವೇಸ್ಟು. ಇವಾಗ ಮಳೆ ಬಂದುಬಿಟ್ರೆ, ಇವತ್ತು ನಾಳೆ ಮಳೆ ಬರುವ ಪರಿಸ್ಥಿತಿ ಇದೆ, ಬಂದುಬಿಟ್ರೆ ಟೋಟಲ್ ಕಾಯೆಲ್ಲ ಉ- ಉದುರೋಗ್ಬಿಡುತ್ತೆ.
ಅಂದ್ರೆ ಈಗ ಬೆಂಬಲ ಬೆಲೆ ಘೋಷಣೆ ಮಾಡಲ್ಲ ಅಂದ್ರೆ ಟ್ರ್ಯಾಕ್ಟರ್ ಸಮೇತ ಮಾವಿನ ಹಣ್ಣು ತುಂಬ್ಕೊ ಬರ್ತಿರಲ್ಲ ಹೋರಾಟಕ್ಕೆ.
ಹೌದು ಬ- ಹೌದು ಹೌದು, ಅದ್ರ ಅದರಲ್ಲಿ ಎರಡನೇ ಮಾತು, ಲಾರಿಗಳಲ್ಲಿ ತುಂಬ್ಕೊಂಡು ತುಂಬ್ಕೊಂಡು ಬರೋದಲ್ಲ, ರೈತರೇ ಬರ್ತಾರೆ, ಆತ್ಮಹತ್ಯೆ ಮಾಡ್ಕೊಳ್ತಾರೆ ವಿಧಾನಸಭೆ ಮುಂದೆ.
ಟ್ರ್ಯಾಕ್ಟರ್ ಎಲ್ಲ ಲಾರಿಗಳು
ಆ ಒಂದು ಪರಿಸ್ಥಿತಿ ಬರು ಬರಬಾರ್ದು ಅಂತ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇವೆ.
ಬಿಡು ಮನೆ, ನಂಗೆ ಮ್ಯಾಟ್ರ್ ಗೊತ್ತಿಲ್ಲ ಅದು.